ಭಾಳ ಖುಷಿ ಇದೆ. ನಮ್ಮ ತಂದೆಯವ್ರನ್ನ ಈ ಸಂದರ್ಭದಲ್ಲಿ ನೆನೆಸ್ಕೋಬೇಕು. ನಮ್ಮ ತಂದೆಯವ್ರ ಹೆಸರು ಟೆಲಿಫೋನ್ ಗಂಗಪ್ಪ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಕಾಮ್ರೇಡ್ಹಳ್ಳಿ, ಮಂಚೇನಹಳ್ಳಿ, ಚಿಕ್ಕಬಳ್ಳಾಪುರ. ನಮ್ಮ ತಂದೆಯವರು ನಮ್ಗೆ ಕಲಿಸಿದ ಸಂಸ್ಕಾರ ಇದು. ಅವರಿಂದನೇ ಡಿಸಿಪ್ಲಿನ್ ಅನ್ನೋದು ಬಂದಿದೆ. ಹಾಗೆ ನಾವು ಮನೆಯಲ್ಲಿ ನಮಗೆ ದೊಡ್ಡಣ್ಣ ಅಂತ ಹರೀಶ್ ಅವರಿದ್ದಾರೆ. ಸೊ ಅವರು ಆರೋಗ್ಯ ಇಲಾಖೆಯಲ್ಲಿರ್ತಾರೆ, ನಿಮಗೂ ಚಿರಪರಿಚಿತರು. ಗಿರೀಶ್ ಅವರಿದ್ದಾರೆ. ನಮ್ಮ ಕುಟುಂಬ ಇದೆ. ಸೊ ನಮ್ಮ ಕುಟುಂಬದಲ್ಲಿ ಯಾರೆಲ್ಲ ಇದ್ದಾರೆ ಪ್ರತಿಯೊಬ್ಬರು ಡಿಸಿಪ್ಲಿನ್ ಆಗಿ ಇರುವಂಥದ್ದು. ಸೊ ಅವರೆಲ್ಲರಿಂದ ನಾನು ಕಲಿತಂತಹ ಪಾಠಗಳೇ ಇಂದು ಏನು ನನ್ನ ನಡೆ ಇದೆ ಅದು. ಸೊ ನಮ್ಮ ದೊಡ್ಡಣ್ಣವರು ಕೂಡ, ಹರೀಶ್ ಅವರು ಕೂಡ ಅಷ್ಟೇ, ಬಹಳ ಡಿಸಿಪ್ಲಿನ್ ವ್ಯಕ್ತಿ. ಸೊ ಅವರು ಕೂಡ ಅವ್ರದ್ದೇ ಆದಂಥ ಕ್ಷೇತ್ರದಲ್ಲಿ ಬಹಳಷ್ಟು ದೊಡ್ಡ ಹೆಸರು ಮಾಡಿದ್ದಾರೆ. ಅವರೆಲ್ಲ ನಮಗೆಲ್ಲ ಇನ್ಸ್ಪಿರೇಷನ್ನು. ನಮ್ಮ ಮನೆಯಲ್ಲೇ ನಮ್ಮ ಭಾವಂದಿರು ಎಲ್ಲನೂ ಟೀಚರ್ಸ್ ಆಗಿದ್ದಾರೆ, ಲೆಕ್ಚರರ್ಸ್ ಆಗಿದ್ದಾರೆ. ಭಾಳ ಒಳ್ಳೆ ಕುಟುಂಬದಿಂದ ಬಂದಿರೋದ್ರಿಂದ ಆ ಭಗವಂತ ಏನು ನನಗೆ ಅನುಕೂಲ ಕೊಟ್ಟಿದ್ದಾನೆ, ಅದರಲ್ಲಿ ನನ್ನ ಕೈಲಾದಂತಹ ಸಮಾಜ ಸೇವೆಯನ್ನು ಮಾಡ್ತಾಯಿದ್ದೀನಿ. ಸೊ ಈ ಸಂದರ್ಭದಲ್ಲಿ ನಾನು ಬಹಳಷ್ಟು ಏನು ಒಂದು ನನ್ನ ವೈಯಕ್ತಿಕವಾಗಿ ಹೇಳಬೇಕು ಅಂತಂದರೆ, ಈ ಕ್ಷೇತ್ರದ ಶಾಸಕರಾದಂತಹ ಶ್ರೀ ಪ್ರದೀಪ್ ಈಶ್ವರ್ ಅವರಿಗೆ ಅನಂತ ಧನ್ಯವಾದಗಳನ್ನ ತಿಳಿಸ್ತೀನಿ. ಅವರೇ ನನಗೆ ಗುರುಗಳು, ಮಾರ್ಗದರ್ಶಕರು, ಅವರೇ ಇನ್ಸ್ಪಿರೇಷನ್ನು ಈ ಎಲ್ಲ ಕಾರ್ಯಗಳನ್ನು ಮಾಡ್ತಾ ಇರುವಂಥದ್ದಕ್ಕೆ. ಹಾಗೆಯೇ ನಮ್ಮ ಭಾರತೀಯ ರಾಷ್ಟ್ರೀಯ ಮಜ್ದೂರ್ ಕಾಂಗ್ರೆಸ್ನ ಫೆಡರಲ್ನ ಅಧ್ಯಕ್ಷರಾದಂಥ ಶ್ರೀ ನಂದಾರವರು ನಾನೇನೆಲ್ಲ ಕಾರ್ಯ ಮಾಡ್ತಾಯಿದ್ದೀನಿ ಅದನ್ನು ಮೆಚ್ಚಿ ಒಂದು ದಿವಸ ಕರೆದು ಅವರ ಕಮಿಟಿಯವ್ರನ್ನೆಲ್ಲ ಮಾತಾಡಿ ನನಗೆ ಕರ್ನಾಟಕ ರಾಜ್ಯ ಕಾರ್ಯಾಧ್ಯಕ್ಷರನ್ನ ಮಾಡ್ತಾರೆ. ಸೊ ಅವ್ರನ್ನೂ ಕೂಡ ಈ ಸಂದರ್ಭದಲ್ಲಿ ನಾನು ನೆನೆಸ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ನನಗೆ ಒಂದು ACB ಮತ್ತು NHR ಅಂತ ಹೇಳಿಬಿಟ್ಟು ಮಾನವ ಹಕ್ಕುಗಳ ಉಲ್ಲಂಘನೆ ಕಮಿಟಿಯಲ್ಲಿ ಕೂಡ ಒಂದು ರಾಷ್ಟ್ರ ಪ್ರಚಾರ ಸಮಿತಿಯ ಅಧ್ಯಕ್ಷರನ್ನ ಕೂಡ ಮಾಡ್ತಾರೆ. ಸೊ ಶ್ರೀ ಪ್ರಭುರವರು ರಾಷ್ಟ್ರೀಯ ಅಧ್ಯಕ್ಷರಿದ್ದಾರೆ, ಸಂಸ್ಥಾಪಕ ಅಧ್ಯಕ್ಷರು. ಹಾಗೆ ರಜನೀಶ್ ಆರ್ಯನ್ರವರು ಗೌರವಾಧ್ಯಕ್ಷರಿದ್ದಾರೆ. ಅವರೆಲ್ಲರ ಸಹಕಾರದಿಂದ ಇಷ್ಟರ ಮಟ್ಟಿಗೆ ಏನೋ ಒಂದು ನನ್ನ ಕೈಲಾದದನ್ನ ಮಾಡ್ತಾಯಿದ್ದೀನಿ. ಧನ್ಯವಾದ.
ಸರ್, ಇಷ್ಟೆಲ್ಲ ಮಾಡ್ತಿದ್ರಿ, ಮುಂದಿನ ದಿನಗಳಲ್ಲಿ ಏನಾದರೂ ನೀವು ರಾಜಕೀಯವಾಗಿ ಕೌನ್ಸಿಲರ್ ಆ ಥರ ಏನಾದರೂ ಎಲೆಕ್ಷನ್ ಬರ್ತಿದೆ, ಕಂಟೆಸ್ಟ್ ಮಾಡುವಂಥ ಏನಾದರೂ ಉದ್ದೇಶ ಇದೆಯಾ ನಿಮಗೆ ಅಂತ?
ಇಲ್ಲ, ಏನು ಅಂತಂದರೆ ಹಣೆ ಬರಹದಲ್ಲಿದ್ದರೆ ಯಾರು ಏನು ಬದಲಿಸಿಕ್ಕಾಗಲ್ಲ. ಈಗ ಅದೆಲ್ಲ ಬಹಳ ದೊಡ್ಡ ಮಾತುಗಳು. ನಮ್ಮ ಕರ್ನಾಟಕನೇ ಕೊಂಡಾಡ್ತಾ ಇರುವಂತಹ ಶಾಸಕರು, ಚಿಕ್ಕಬಳ್ಳಾಪುರದ ಶಾಸಕರು ನಮ್ಮ ಪ್ರದೀಪ್ ಈಶ್ವರ್ ಅವರ ಆಶೀರ್ವಾದ, ಹಾಗೆ ನಮ್ಮ MC Sudhakar ಸಾಹೇಬ್ರವರ ಆಶೀರ್ವಾದ, ರಕ್ಷಾರವರು ರಾಮಯ್ಯರವರ ಆಶೀರ್ವಾದ, ಭಾಳಷ್ಟು ಕಾಂಗ್ರೆಸ್ನ ಹಿರಿಯ ಮುಖಂಡರು, ಭಾಳಷ್ಟು ಜನರ ಆಶೀರ್ವಾದ ಇದ್ದರೆ ಮುಂದಿನ ದಿನಗಳಲ್ಲಿ ಅವಕಾಶ ಇದ್ದಾಗ ನನ್ನ ಪಾಲಿಗೆ ಬಂದರೆ ಜನರ ಆಶೀರ್ವಾದ ಅಂತೂ ಯಾವಾಗಲೂ ಇರುತ್ತೆ. ನೋಡೋಣ ಸರ್.
ನನ್ನ ಕೈಲಾದಂಥ ಜನಸೇವೆ ಮಾಡ್ತಾ ಇರ್ತೀನಿ. ಅದಕ್ಕೆ ಮೆಚ್ಚಿ ಯಾವುದಾದ್ರೂ ಅವಕಾಶಗಳು ಸಿಕ್ಕಿದಾಗ ಅದ್ರ ಬಗ್ಗೆ ಮಾತಾಡೋಣ.
ನಿಮ್ಮ ಹಿತೈಷಿಗಳಿಗೆ, ನಿಮ್ಮ ಪ್ರೀತಿ ಪಾತ್ರರಿಗೆ ಏನು ಹೇಳ್ತೀರಿ ಈ ಸಂದರ್ಭದಲ್ಲಿ?
ಭಾಳ ಖುಷಿ ಆಗ್ತಿದೆ. ನಿಮ್ಮೆಲ್ಲರ ಹಾರೈಕೆಗಳು, ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಸಹಕಾರಕ್ಕೆ ನಾನು ಎಂದೆಂದೂ ಚಿರಋಣಿ. ಈ ಏನು ಸೇವಾ ಕಾರ್ಯಕ್ರಮಗಳು ಅಂತ ಮಾಡ್ತಾ ಇದ್ದೀವಿ, ಅದನ್ನು ಮುಂದಿನ ದಿನಗಳಲ್ಲಿ ಕೂಡ ಖಂಡಿತ ನೆರವೇರಿಸ್ಕೊಳ್ತಾ ಹೋಗ್ತೀನಿ. ಭಗವಂತ ನನಗೇನೆಲ್ಲ ಕೊಟ್ಟಿದ್ದಾನೆ ಅದನ್ನು ಜನಸೇವೆ ಮುಖಾಂತರ ಮಾಡಿಕೊಳ್ತಾ ನನ್ನ ಜೀವನದಲ್ಲಿ ಭಾಳಷ್ಟು ಉನ್ನತ ಶಿಖರಕ್ಕೆ ಏನು ಒಂದು ಆಸೆಗಳಿದೆ ಅದಕ್ಕೆಲ್ಲನೂ ನಿಮ್ಮಂತಹ ಹಿರಿಯರು ಹಾಗೂ ಸಮಾಜದಲ್ಲಿ ಯಾರ್ಯಾರು ಹೆಸರು ಮಾಡಿದ್ದಾರೆ ಎಲ್ಲರ ಆಶೀರ್ವಾದಗಳನ್ನು ಕೂಡ ಈ ಸಂದರ್ಭದಲ್ಲಿ ಕೋರ್ಕೊಳ್ತಾ ಇದ್ದೀನಿ.
ಸರ್, ತಂದೆಯವರ ಹಾದಿಯಾಗಿ ನಿಮ್ಮ ತಂದೆಯವರು ಟೆಲಿಫೋನ್ ಗಂಗಪ್ಪ ಅವರು ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು ಅಂತಂದು ಅವರ ಒಂದು ಸ್ಥಾನವನ್ನು ಭರ್ತಿ ಮಾಡಲಿಕ್ಕೆ ನಿಮ್ಮ ಈ ಸೇವಾ ಕಾರ್ಯಗಳು ಒಂದು ಮೆಟ್ಲಾಗ್ಬೋದಾ?
ಸರ್, ನಮ್ಮ ತಂದೆಯವರ ಸ್ಥಾನನ ಯಾರೂ ಭರ್ತಿ ಮಾಡಲಿಕ್ಕಾಗಲ್ಲ.
ಅಂದರೆ ರಾಜಕೀಯವಾಗಿ
<laughs> ಅದು ಬಹಳ ದೊಡ್ಡ ಶಿಖರ. ಅದು ಆ ಶಿಖರದಲ್ಲಿ ನಾವು ಬಹಳ ಅಟ್ಲೀಸ್ಟ್ ಒಂದು 10 ಮೆಟ್ಲು ಹತ್ತು ಬಿಟ್ಟರೆ ಸಾಕು, ಅವರಷ್ಟು ಡಿಸಿಪ್ಲಿನ್ ಆಗ್ಬೋದು. ಈಗಲೂ ಕೂಡ ತಾಲೂಕಿನಾದ್ಯಂತ ನಾನು ಎಲ್ಲಿಗೆ ಹೋದ್ರೂ ನನ್ನ ಹೆಸರಿಗಿಂತ ಉಪನ್ಯಾಸಕನಾಗಿ ನಾನು ಏನು ಹೆಸರು ಸಂಪಾದನೆ ಮಾಡಿದ್ದೀನಿ, ವಿದ್ಯಾರ್ಥಿಗಳನ್ನ ಸಂಪಾದನೆ ಮಾಡಿದ್ದೀನಿ, ಟೆಲಿಫೋನ್ ಗಂಗಪ್ಪನವರ ಮಗ ಅಂತಂದರೆ ಅದರ ರೆಸ್ಪೆಕ್ಟೇ ಬೇರೆ ಇದೆ. ಹಾಗೆ ಜನ ನನ್ನ ಗುರುತಿಡಿಯೋ ಸ್ಥಾನನೇ ಬೇರೆ ಇದೆ. ನೋಡೋಣ ಸರ್, ಅವ್ರ ಹಾದಿಯಲ್ಲಿ ಹೋಗ್ತಾ ಇದ್ದೀನಿ, ಅವರು ಆಶೀರ್ವಾದ ನನ್ನ ಮೇಲೆ ಇರುತ್ತೆ, ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಳ್ತಾ ಹೋಗ್ತೀನಿ.